ನಮಸ್ಕಾರ, ಹೇಗಿದ್ದೀರಾ? ತುಂಬ ಕೋಪದಿಂದ ಸಹನೆ ಕಳ್ಕೊಂಡು ಹೀಗೆ ಆದರೆ ಮುಂದಕ್ಕೆ ಭವಿಷ್ಯ ಹೇಗೆ ಹೆಣ್ಮಕ್ಳಿಗೆ ಅಂತ ಪ್ರಶ್ನೆ ಜೊತೆಗೆ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹೆಣ್ಣೊಂದು ಕಲ್ತ್ರೆ ಶಾಲೆ ಒಂದು ತೆರೆದಂತೆ ಅಂತ ನಮ್ಮ ದೊಡ್ಡವ್ರು ಹೇಳ್ಕಟ್ಟಿದ್ದಾರೆ ನಮ್ಮ ಮನೆಗಳಲ್ಲಿ. ಹಾಗಾಗಿ ನಮ್ಮನ್ನು ಸ್ಕೂಲು ಕಾಲೇಜಿಗೆ ಕಳಿಸಿದ್ರು. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಆದರೆ ಇಂಥ ಕಾಮಕರು, ಹಲ್ಕಟ್ಗಳು, ಲಜ್ಜೆಗೆಟ್ಟವರು ಸ್ಕೂಲು ಕಾಲೇಜ್ಗಳಲ್ಲಿದ್ರೆ ಹೆಣ್ಮಕ್ಳನ್ನ ಯಾವ ಧೈರ್ಯದ ಮೇಲೆ ಕಳಿಸ್ಬೇಕು? ಮುಂದೆ ನನಗೆ ಹೆಣ್ಮಗ್ಳಾದ್ರೆ ನನ್ನ ಮಗಳನ್ನೇ ಆಗಲಿ, ಅಥವಾ ನೀವು ವಿಡಿಯೋಗಳು ನೋಡ್ತಾ ಇದ್ರೆ ನಿಮ್ಮ ಅಕ್ಕ ತಂಗಿರ್ನೇ ಆಗಲಿ, ಅಥವಾ ನಿಮ್ಮ ಹೆಣ್ಮಕ್ಳನ್ನೇ ಆಗಲಿ, ಯಾವ ಧೈರ್ಯದಿಂದ ಸ್ಕೂಲು ಕಾಲೇಜಿಗೆ ಕಳಿಸ್ಬೇಕು? ಅಟೆಂಡೆನ್ಸ್ ಜಾಸ್ತಿ ಮಾಡ್ತೀನಿ ಅಂತ, ಮಾರ್ಕ್ಸ್ ಜಾಸ್ತಿ ಕೊಡ್ತೀನಿ ಅಂತ ಮನೆ ಕರೆಸ್ಕೊಂಡು ಆ ಹೆಣ್ಮಗಳು ಬಾಗ್ಲನ್ನ ಹಾಕಿ ಆ ಹೆಣ್ಮಗಳು ಬಟ್ಟೆ ಒಳಗೆ ಕೈ ಹಾಕ್ತಾನೆ, ವಿಕೃತಿ ಮೆರಿತಾನೆ ಅಂತಂದಾಗ, ಈಗ ಕೇಳಿಸ್ಕೊಳಕ್ ನಿಮಗೆ ಆ ಹೆಣ್ಮಗಳು ಬಟ್ಟೆ ಒಳಗೆ ಕೈ ಹಾಕಕ್ಕೆ ಪ್ರಯತ್ನ ಪಟ್ಟ ಅನ್ನೋದನ್ನ ಕೇಳಿಸ್ಕೊಳಕ್ಕೆ ನಿಮ್ಗೆ ಅಸಹ್ಯ ಅನ್ನಿಸ್ಬೋದು ಅಥವಾ ಒಂಥರ ವಿಕೃತಿ ಅನ್ನಿಸ್ಬೋದು, ಇರಿಟೇಟ್ ಆಗ್ಬೋದು. ಬಟ್ ಆ ಹೆಣ್ಮಗಳು ಆ ಜಾಗದಲ್ಲಿ ಇದ್ಲಲ್ಲ, ಅವಳ ಪರಿಸ್ಥಿತಿ ಏನಾಗಿರ್ಬೇಡ? ಯಾರು ಈ ಹಲ್ಕಟ್ ಲೆಕ್ಚರು ಅಥವಾ ಲಜ್ಜೆಗೆಟ್ಟವನು ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಈಗ ಏನಾಯ್ತು, ಅದನ್ನ ಪ್ರಶ್ನೆ ಮಾಡಕ್ ಹೋಗಿದ್ದ ಸ್ಟೂಡೆಂಟ್ಸ್ಗಳ ID ಕಾರ್ಡನ್ನ ಆಗ ಕಾಲೇಜಿನವ್ರು ಯಾಕೆ ಕಿತ್ಕೊಂಡ್ರು? ಅಂಡ್ ಇಂಥವ್ರನ್ನ ಎಲ್ಲಿಡಬೇಕು, ಏನು ಮಾಡಬೇಕು? ಇಡೀ ಟೀಚರ್ಸ್ ಕುಲಕ್ಕೆ ಕಳಂಕ ಇವ್ರುಗಳು, ಸಮಾಜಕ್ಕೆ ಕಳಂಕ ಇವ್ರುಗಳು. ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಇವತ್ತು. ಈ ಫೋಟೋ ನೋಡ್ತಾ ಇದ್ರಲ್ಲ, ಈತನ ಹೆಸರು ಡಾಕ್ಟರ್ ಸಂಜೀವ್ ಕುಮಾರ್ ಮಂದಾಲ್ ಅಂತ, BCA lecturer. ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆಯೋ, ಎಲ್ಲಿ ತನಕ ಎಷ್ಟು ಜನ ಹೆಣ್ಮಕ್ಳ ಮನೆಯನ್ನ ಹಾಳು ಮಾಡಿದಾನೋ ಗೊತ್ತಿಲ್ಲ. ಈಗ ಹೊರಗೆ ಬಂದಿದೆ, ಈಗ ಎಕ್ಸ್ಪೋಸ್ ಆಗ್ತಾ ಇದೆ. ಆ ಹೆಣ್ಮಕ್ಳಿಗೆ ನಿಜಕ್ಕೂ ಭೇಷ್ ಅನ್ಬೇಕು. ಆ ಹೆಣ್ಮಕ್ಳ ಪರವಾಗಿ ನಾವೆಲ್ಲರೂ ನಿಂತ್ಕೋಬೇಕು. ಈಗ ಏನಾಯ್ತು ಅನ್ನೋದನ್ನ FIR ಕಾಪಿಲಿ ಆಕೆ ಏನ್ ಹೇಳಿದಾಳೆ ಅನ್ನೋದ್ರ ಜೊತೆಗೆ ನಾನು ನಿಮಗೆ ಪ್ರಸ್ತಾಪ ಮಾಡ್ತೀನಿ. ಉಳ್ದಿದ್ದು ಆಮೇಲೆ ಮಾತಾಡೋಣ. FIR ಕಾಪಿಲಿ ಆ ಹೆಣ್ಮಗಳು ಕೊಟ್ಟಿರೋ ಕಂಪ್ಲೇಂಟ್ ಏನು ಅಂದ್ರೆ, ಆ ಹೆಣ್ಮಕ್ಳು ಹೆಸರನ್ನ ನಾನು ಇದ್ರಲ್ಲಿ ತಗೊಳ್ಳಲ್ಲ, ಆ ಹೆಣ್ಮಗಳು ಅಂತಾನೆ ಪ್ರಸ್ತಾಪ ಮಾಡ್ತೀನಿ. ಆಕೆ ಏನ್ ಹೇಳಿದಾಳೆ, FIR ಕಾಪಿಲಿ ಏನಿದೆ ಅಂತ ನಾನು ಹೇಳ್ತೀನಿ. ಬಟ್ ಆ ಹೆಣ್ಮಗಳು ಹೆಸರನ್ನು ಮಾತ್ರ ನಾನು ತಗೊಳ್ಳಲ್ಲ ಇದ್ರಲ್ಲಿ, ಆ ಹೆಣ್ಮಗಳು ಅಂತಾನೆ ಪ್ರಸ್ತಾಪ ಮಾಡ್ತೀನಿ. 19 ವರ್ಷ ಆಕೆಗೆ. ನಾನು ಜೈನ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಮೂರನೇ ವರ್ಷದ BC, ಅಂದ್ರೆ ಥರ್ಡ್ ಇಯರ್ ಓದ್ತಾ ಇದ್ದೀನಿ. ಹೀಗಿರುವಾಗ 25ನೇ ತಾರೀಕು 9ನೇ ತಿಂಗಳು 2025 ನನ್ನ ಕಾಲೇಜಿನ HOD Sanjeev Kumar Mandal ಅನ್ನೋರು, ಅವ್ರ ಮನೆಯಲ್ಲಿ ಹೆಂಡತಿ ಮತ್ತು ಮಕ್ಕಳು ಎಲ್ಲರೂ ಇದ್ದಾರೆ, ಒಂದ್ಸಲ ಊಟಕ್ಕೆ ಬಂದು ಹೋಗು ಅಂತ ನಂಬರ್ ಕೂಡ ಹಾಕಿದ್ದಾರೆ, ಆ ಮನೆ ನಂಬರ್. ಅದೇನು ನಮಗೆ ಅಗತ್ಯ ಇಲ್ಲ ಇವಾಗ. ಆ ಅಡ್ರೆಸ್ನ ಹೇಳ್ಕೊಂಡು ಸುಮಾರು 1 ಗಂಟೆ ಟೈಮಿಗೆ ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ. ಮನೆಗೆ ಹೋದ್ಮೇಲೆ ಮನೇಲಿ ಯಾರೂ ಇಲ್ಲ ಅನ್ನೋದು ನನಗೆ ಗೊತ್ತಾಗುತ್ತೆ. ಇಲ್ಲಿ ಸುರಕ್ಷಿತವಾಗಿ ನೀನು ಇರ್ತೀಯಾ ಅಂತ ಹೇಳ್ಕೊಂಡು ನನ್ನನ್ನು ಮನೆ ಒಳಗೆ ಕರ್ಕೊಂಡು ಹೋಗ್ತಾರೆ. ಮೊದಲು ಸಹಜವಾಗಿ ಕುಡಿಯೋಕೆ ಮತ್ತೆ ತಿನ್ನೋಕೆ ಏನಾದರೂ ಬೇಕಾ ಅಂತ ಕೇಳಿದ್ರು. ಮನೆಯ ಬಾಗ್ಲನ್ನು ಹಾಕಿದ್ರು. ನಾನು ಗಾಬರಿಯಿಂದ ಏನು ಬೇಡ ಅಂತ ತಿಳಿಸಿರ್ತೀನಿ. ಅವ್ರ ಮನೆಯ ಸೋಫಾ ಮೇಲೆ ಕುಳಿತುಕೊಂಡಿರ್ತೀನಿ. ಆ ಟೈಮಲ್ಲಿ ಈ ಸಂಜೀವ್ ಕುಮಾರ್ ಮಂಡಲ್ ಏನಿದ್ದಾನೆ, ನನ್ನ ಹತ್ರ ಬಂದು ಪಕ್ಕದಲ್ಲಿ ಕುಳಿತುಕೊಂಡು ನಿನ್ನ ಹಾಜರಾತಿ ಅಂದ್ರೆ ಏನು ಹೇಳಿ ಅಟೆಂಡೆನ್ಸ್ ಕಡಿಮೆ ಇದೆ ಅಂದ್ಕೊಂಡು ಮಾತಾಡ್ತಾ ನನ್ನ ಭುಜದ ಮೇಲೆ ಕೈ ಹಾಕಿ ಅನುಚಿತವಾಗಿ ವರ್ತಿಸೋಕೆ ಆರಂಭ ಮಾಡ್ತಾನೆ. ಆಗ ನಾನು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀನಿ. ನಾನು ನಿನ್ನ ಹಾಜರಾತಿಯನ್ನ ಅಂದ್ರೆ ಅಟೆಂಡೆನ್ಸನ್ನ ಜಾಸ್ತಿ ಮಾಡ್ತೀನಿ, ನಿನಗೆ ಅಂಕಗಳನ್ನ ಜಾಸ್ತಿ ಕೊಡ್ತೀನಿ ನಾನು ಅಂತ ಹೇಳಿ ನನ್ನ ಕೂದಲನ್ನ ಸವರ್ತಾ, ಶೇ I am sorry, ನಾನು ಧರಿಸಿದ್ದ ಬಟ್ಟೆಯ ಕುರ್ತಾ ಒಳಗೆ ಕೈ ಹಾಕಿ ಅನುಚಿತವಾಗಿ ವರ್ತಿಸಿ ನನಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನನಗೆ ನನ್ನ ಸ್ನೇಹಿತರಿಂದ ಕರೆ ಬಂದಿದ್ದು, ತುರ್ತು ಕೆಲಸ ಇರೋದಾಗಿ ಹೇಳಿ ನಾನು 2 ಗಂಟೆ ಸುಮಾರಿಗೆ ಅವ್ರ ಮನೆಯಿಂದ ಹೊರಗೆ ಬರ್ತೀನಿ. ಆದ್ರಿಂದ ನನ್ನ ಜೊತೆಯಲ್ಲಿ ಅಸಭ್ಯವಾಗಿ ವರ್ತಿಸಿ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಸಂಜೀವ್ ಕುಮಾರ್ ಮಂಡಲ್. ಅವ್ರ ವಿರುದ್ಧ ಸೂಕ್ತ ಕ್ರಮ ತಗೊಳ್ಬೇಕು ಅಂತ ದೂರು ಕೊಟ್ಟಿದ್ದೀನಿ. ಇದು FIR ಅಲ್ಲಿರೋ ಕಾಪಿ. ಶೇಮ್, ಆ ಪದಗಳನ್ನು ಹೇಳಕ್ಕೆ ಒಂಥರ ಅಸಹ್ಯ ಆಗ್ತಾ ಇದೆ. ಅದಾದ್ಮೇಲೆ ಏನ್ ಕ್ರಮ ತಗೊಂಡಿದ್ದಾರೆ ಅನ್ನೋದು ಕೂಡ FIR ಅಲ್ಲಿ ಇದೆ. ಇನ್ವೆಸ್ಟಿಗೇಷನ್ ಅಂದ್ರೆ ತನಿಖಾ ಹಂತದಲ್ಲಿ ಇದೆ ಅದು. ಯಾಕೆ ಟೈಮ್ಲಿ ಯಾಕೆ ಲೇಟ್ ಆಯ್ತು ಅನ್ನೋದಕ್ಕೂ ಅವರು ರೀಸನ್ ಕೊಟ್ಟಿದ್ದಾರೆ. ಮನೆಯಲ್ಲಿ ಚರ್ಚಿಸಿ ನಾನು ಈ ಕ್ರಮಕ್ಕೆ ಮುಂದಾಗಿದ್ದೀನಿ ಅಂತ. ಏನ್ರಿ ಇದು, ಏನ್ ಅಸಹ್ಯ. ಬಟ್ ವಿಷಯ ಏನ್ ಗೊತ್ತಾ, ಈ ವಿಚಾರ ಅಥವಾ ಆರೋಪ ಕೇಳಿ ಬರ್ತಾ ಇದ್ದಂಗೆ ಕಾಲೇಜವ್ರು ಏನ್ ಮಾಡ್ಬೇಕಿತ್ತು? ಆ ಹೆಣ್ಮಗಳ ಪರವಾಗಿ ಅಥವಾ ಸ್ಟೂಡೆಂಟ್ ಪರವಾಗಿ ನಿಂತ್ಕೋಬೇಕಿತ್ತು. ಆ ಹೆಣ್ಮಕ್ಳು ಪರವಾಗಿ ವಿದ್ಯಾರ್ಥಿಗಳೆಲ್ಲರೂ ಒಟ್ಟಾಗ್ತಾರೆ, ಪ್ರೊಟೆಸ್ಟ್ ಮಾಡಕ್ ಮುಂದಾಗ್ತಾರೆ. ಅವರೆಲ್ಲರೂ ಒಟ್ಟಾಗ್ತಾರೆ ಅಂದ್ರೆ ಅವಳು ಹೇಳಿದ ತಕ್ಷಣ ಬಂದಿರಲ್ಲ. ಬಹುಶಃ ಇಂಥದ್ದು ಹಿಂದೆ ಕೆಲವೊಬ್ರು ಆರೋಪ ಮಾಡಿದ್ರು ಅಂತ ಕಾಣುತ್ತೆ. ತಗೊಂಡಿಲ್ಲ ಇವರು, ಸೀರಿಯಸ್ ಆಕ್ಷನ್ ತಗೊಂಡಿಲ್ಲ. ತಗೊಂಡಿದ್ದಿದ್ರೆ ಇವತ್ತು ಈ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಆಗ್ತಾ ಇರ್ಲಿಲ್ಲ. ಆ ಹೆಣ್ಮಕ್ಳು ಹೆಸರು ನಾನು ಹೇಳಲ್ಲ, FIR ಕಾಪಿಯಲ್ಲಿ ಇರ್ಬೋದು, ಬಟ್ ನಾ ಹೆಣ್ಮಕ್ಳು ಹೆಸರನ್ನ ಡಿಸ್ಕ್ಲೋಸ್ ಮಾಡಲ್ಲ ನಾನು. ಕಾಲೇಜ್ ಅವರು ಪ್ರೊಟೆಸ್ಟ್ ಮಾಡಿದ್ರೆ ಸ್ಟೂಡೆಂಟ್ಗಳು ID card ಕಿತ್ಕೊಳ್ತಾರಂತೆ. ಏನ್ರಿ ಇದು ಅರ್ಥ? ನಿಮ್ಮ ಕಾಲೇಜಿಗೆ ಹೆಣ್ಣು ಮಕ್ಕಳನ್ನ ಯಾವ ಸೇಫ್ಟಿ ಇದೆ ಅನ್ಕೊಂಡು ಕಳಿಸ್ಬೇಕು ಹಾಗಾದ್ರೆ? FIR ಅಲ್ಲಿ ಆಕೆ ಕೊಟ್ಟಿರೋ ಆರೋಪದ ಮೇಲೆ ಈ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಕಾಲೇಜಿಗೆ ಹೆಣ್ಣು ಮಕ್ಕಳನ್ನ ಯಾವ ಸೇಫ್ಟಿ ಇದೆ ಅಂತ ಕಳಿಸ್ಬೇಕು ಹಾಗಾದ್ರೆ? ನಿಮ್ಮ ಕೆಲಸ ಏನು? ಯಾವ್ದಾದ್ರು ಲೆಕ್ಚರಿಂಗ್ ಪೋಸ್ಟ್ ಖಾಲಿ ಇದ್ರೆ ಯಾವನ್ನೋ ತಲೆ ಬುಡ ವಿಚಾರಿಸಲ್ಲ, ಕರ್ಕೊಬಂದ್ ತುಂಬಿಡೋದ ಅಲ್ಲಿಗೆ? ಅವನ ಎಕ್ಸ್ಪೀರಿಯನ್ಸ್ ಏನು, ಹಿಂದೆ ಹೆಂಗಿದ್ದ ಅವನು, ಯಾವ ಕಾಲೇಜಲ್ಲಿದ್ದ, ಏನ್ ಮಾಡ್ಕೊಂಡಿದ್ದ ಅವನು, ಇದು ಯಾವ್ದನ್ನು ವಿಚಾರಿಸಲ್ವಾ? ಕೇವಲ ಒಂದು 10-15 ಸಾವಿರಕ್ಕೆ ಯಾರಾದ್ರೂ ಬರಕ್ ಒಪ್ಕೊಂಡ್ರೆ ಅವ್ರುಗಳಿಗೆ ಆ ಪೋಸ್ಟ್ ಕೊಟ್ಬಿಡೋದಾ? ವಿದ್ಯಾರ್ಥಿಗಳ ಸುರಕ್ಷತೆ ಅನ್ನೋದು ನಿಮ್ ಕಾಲೇಜಲ್ಲಿ ಕಾನ್ಸೆಪ್ಟೇ ಇಲ್ವಾ? ಇದೊಂದು ಕಾಲೇಜಿಗೆ ಹೇಳ್ತಾ ಇಲ್ಲ, ಇಂಥ ಘಟನೆಗಳು ಪದೇ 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 ಮರುಕಳಿಸ್ತಾ ಇದೆ. ವಾರದಲ್ಲಿ ಏನಿಲ್ಲ ಅಂದ್ರೂ 2ರಿಂದ 3 ಸುದ್ದಿಯನ್ನ ನಾವು ಓದ್ತಾ ಇರ್ತೀವಿ ನ್ಯೂಸಲ್ಲಿ ಕುತ್ಕೊಂಡು. ಆ ಹೆಣ್ಮಗ್ಳು ಮತ್ತು ಅವ್ರ ಫ್ಯಾಮಿಲಿಗೆ ನಿಜಕ್ಕೂ ಬೇಷ್ ಅನ್ಬೇಕು. ಇದನ್ನ ಯಾವ್ದು ಏ ಹೋಗ್ಲಿ ಬಿಡು, ನಮ್ಗೆ ಯಾಕೆ ಇಲ್ಲಿಲ್ಲೇ ಮುಚ್ಚಾಕಣ ಅಂತ ಅನ್ಲಿಲ್ಲ. ಅವರು ಹೊರಗ್ ಬಂದಿದ್ದಾರೆ, ಎಕ್ಸ್ಪೋಸ್ ಮಾಡಿದ್ದಾರೆ, ಅವನು ಮರ್ಯಾದೆ ಹೋಗಿದೆ. ಬಟ್ ಈಗೇನೋ ಅವನನ್ನ ಸಸ್ಪೆಂಡ್ ಮಾಡಿದಾರಂತೆ. ಸಸ್ಪೆಂಡ್ ಅಲ್ರಿ, ಈಗ ಸಸ್ಪೆಂಡ್ ಮಾಡಿದ್ರೆ ಎಷ್ಟು ತಿಂಗಳು? 1 ತಿಂಗಳ, 15 ದಿನನ, 2 ತಿಂಗಳ ವಾಪಸ್ ಕರೆಸ್ತೀರಿ. ಆ ಹೆಣ್ಮಗ್ಳು ಟಾರ್ಗೆಟ್ ಆಗಲ್ವಾ? ಟರ್ಮಿನೇಟ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗಳು. ಅವ್ರಿಗಿರೋ ಕನಿಷ್ಠ ಜ್ಞಾನ ಪ್ರಜ್ಞೆನೂ ಹಾಗಾದ್ರೆ ಕಾಲೇಜ್ ನಡೆಸ್ತಾ ಇರೋ ಆಡಳಿತ ಮಂಡಳಿಯವ್ರಿಗಿಲ್ವಾ? ಟರ್ಮಿನೇಟ್ ಮಾಡಿ ಬಿಸಾಕ್ರಿ ನಿಮ್ ಚಿಕ್ಕಪ್ಪನ ಮಗನ, ಮರ್ಯಾದೆ ಅವನಿಂದ ನಿಮ್ ಕಾಲೇಜಿಂದ ಹೋಗುತ್ತೆ, ಅದು ತಲೆಲಿಲ್ವಾ ನಿಮ್ಗೆ? ನೋಡಿ, ಇವನು ಈಗ ಕಾಲೇಜ್ ಮುಂದೆ ಅಥವಾ ಕಾಲೇಜ್ ತಗೋಬೇಕಾಗಿರೋ ಆಕ್ಷನ್ಸ್ಗಳು ಒಂದ್ 2-3 ಇದೆ, ನನಗ್ ಗೊತ್ತಿರೋಂಗ್ ನಾನು ಹೇಳ್ತೀನಿ. ಉಳ್ದಾಗೆ ಏನ್ ಮಾಡ್ಬೋದು ಅಂತ ನೀವುಗಳು ಹೇಳಿ. ಎಲ್ರೂ ಒಟ್ಟಾಗ್ಬೇಕು ಈ ವಿಚಾರದಲ್ಲಿ. ನಾವು ಒಂದು ಅವನನ್ನ ಟರ್ಮಿನೇಟ್ ಮಾಡಿ ಬಿಸಾಕ್ಬೇಕು, ಅವ್ನು ಏನಾದ್ರೂ ಹಾಳಾಗೋಗ್ಲಿ, ಇವ್ರಿಗದು ಬೇಡ. ಹೆಣ್ಮಕ್ಳು ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ. ನನ್ನ ಮಗಳು ಓದ್ತಾಳೆ, ಏನೋ ಮಾಡ್ತಾಳೆ ಅಂತ ಕಾಲೇಜಿಗೆ ಸ್ಕೂಲಿಗೆ ಮಕ್ಳನ್ನ ಕಳ್ಸಿದ್ರೆ ಇಂಥ ಹಲ್ಕಟ್ಗಳಿಂದ ಹೆಣ್ಮಕ್ಳು ಅದೆಷ್ಟ್ ಜನ ನೋವು ತಿಂದಿರ್ತಾರ್ರಿ, ಯಾರಿಗೂ ಹೇಳ್ಕೊಳಕ್ಕಾಗ್ದಲೆ ಮುಜುಗರ ಆಗಿ.
ಎಷ್ಟು ಜನ ಅಂಥದ್ದೇ ಸಫರ್ ಪಟ್ಟಿರ್ತಾರೆ. ಟರ್ಮಿನೇಟ್ ಮಾಡಿ ಬಿಸಾಕ್ಬೇಕು. ಆ ಟರ್ಮಿನೇಟು ಅಥವಾ ಆ ಶಿಕ್ಷೆ ಬೇರೆ ಕಾಲೇಜಿನ, ಅಂದ್ರೆ ನಿಮ್ಮ ಕಾಲೇಜಲ್ಲಿರೋ ಸ್ಟಾಫ್ಗಳು ಬೇರೆ ಗಂಡು ಮಕ್ಳು ಇರ್ತಾರಲ್ಲ, ಅವ್ರುಗಳಿಗೆ ಹೆಣ್ಮಕ್ಳ ಹತ್ರ ಮಾತಾಡಕ್ ಭಯ ಆಗ್ಬೇಕು, ಗೌರವದಿಂದ ಮಾತಾಡ್ಬೇಕು, ಅಂಥದ್ದನ್ನ ಸೃಷ್ಟಿ ಮಾಡಬೇಕು ಆ ಒಂದು ವಾತಾವರಣವನ್ನ. ಮೂರನೇದು, ನೀವು ವಿದ್ಯಾರ್ಥಿಗಳ ID ಕಾರ್ಡನ್ನ ಕಿತ್ಕೊಳ್ತೀರಿ ಪ್ರೊಟೆಸ್ಟ್ ಮಾಡಕ್ ಹೋದ್ರೆ, ಏನಿದು ಶೇಮ್ ಅನ್ಸಲ್ವಾ? ಯಾರ ಪರವಾಗಿ ಕಾಲೇಜ್ ನಡೆಸ್ತಾ ಇದ್ದೀರಿ? ಹಂಗಾದ್ರೆ ನಿಮ್ಮ ಕಾಲೇಜಿನ ಉದ್ದೇಶ ಏನು? ಕೇವಲ ದುಡ್ಡಿಸ್ಕೊಳ್ತೀನಿ, ಆಮೇಲೆ ವಿದ್ಯಾರ್ಥಿಗಳ ಕಷ್ಟ ಸುಖ ಅವರ ಸೇಫ್ಟಿನ ನಾನು ನೋಡಲ್ಲ, ದುಡ್ಡಿಸ್ಕೊಳ್ತೀನಿ, ಪಾಠದಲ್ಲಿ ಏನಿದೆ ಅದನ್ನ ಒದರ್ತೀವಿ ನಾವು, ಬೋಧನೆ ಮಾಡ್ತೀವಿ, ಮನೆ ಕಳಿಸ್ತಾ ಇರ್ತೀವಿ, ಅದ್ರ ಮೇಲೆ ಅವ್ರ ಹಣೆ ಬರ ಅಂತನಾ? ನೋ. ಶಿಕ್ಷಣ ಅಂದ್ರೆ ಏನು? ಬರೀ ಪಾಠ ಅಥವಾ ಪುಸ್ತಕದಲ್ಲಿರೋದು ಕಲ್ತ್ಕೊಳ್ಳೋದಲ್ಲ. ಒಬ್ಬ ಹೆಣ್ಣು ಮಗಳಾಗ್ಲಿ ಅಥವಾ ಗಂಡು ಮಗಳಾಗ್ಲಿ ಅವರ ಸರ್ವತೋಮುಖ ಬೆಳವಣಿಗೆಗೆ ದಾರಿ ಆಗ್ಬೇಕು. ನಿಮ್ಮ ಕಾಲೇಜಲ್ಲಿ ಓದಿರೋ ವ್ಯಕ್ತಿ ಇನ್ನೊಂದ್ ಕಡೆ ಬರೀ ಕೆಲಸ ಹುಡ್ಕೊಳ್ಳೋದಲ್ಲ, ಬೇರೆಯವ್ರಿಗೆ ಕೆಲಸ ಕೊಡಂಗಾಗ್ಲಿ ಮತ್ತು ಎಲ್ಲಾ ರೀತಿಯ ವಿದ್ಯೆಗಳನ್ನು ಅದು ದೈಹಿಕವಾಗಾಗ್ಲಿ ಮಾನಸಿಕವಾಗಾಗ್ಲಿ ಎಲ್ಲದ್ರಲ್ಲೂ ಸ್ಟ್ರಾಂಗ್ ಮಾಡಿ ಅವನನ್ನ ಕಾಲೇಜಿಂದ ಹೊರಗೆ ಕಳಿಸ್ತೀವಿ ಅನ್ನೋ ಕೆಪಾಸಿಟಿ ನಿಮ್ ಕಾಲೇಜ್ಗಳಿಗೆ ಬರ್ಬೇಕು. ಅದು ನಿಮ್ ತಲೆಯಲ್ಲಿರ್ಬೇಕು. ಬರೀ ದುಡ್ಡು ಕಿತ್ಕೊಂಡು ಕಾಲೇಜಿನ ಪ್ರಮೋಷನ್ ಮಾಡ್ಕೊಂಡು ಹೋಗೋದಲ್ಲ. ಹಿಂಗೆ ಆದ್ರೆ ಒಂದ್ ಮಾತಿದೆ, ಏನ್ ಹೇಳಿ, ಹೆಣ್ಣೊಂದು ಕಲ್ತ್ರೆ ಶಾಲೆಯೊಂದು ತೆರೆದಂತೆ ಅಂತ. ಹಂಗಾಗಿ ನಮ್ಗಳನ್ನೆಲ್ಲ ಓದ್ಸಿದ್ದು, ಇವತ್ತು ಪ್ರಶ್ನೆ ಮಾಡ್ತಾ ಇರೋದು. ಈ ರೀತಿ ಇನ್ಸಿಡೆಂಟ್ಗಳಾಗ್ತಾ ಇದ್ರೆ ಹೆಣ್ಮಕ್ಳು ಬೇಡಪ್ಪ, ಯಾರಿಗ್ ಬೇಕು, ಭಯ ಆಗುತ್ತೆ ಹೆಣ್ಮಕ್ಳನ್ನ ಸಾಕಕ್ಕೆ ಅಂತ ಪೇರೆಂಟ್ಸ್ಗಳು ಮತ್ತೆ ಅದೇ ಹಳೆ ನಿರ್ಧಾರಕ್ಕೆ ಬರ್ತಾರೆ, ಹೆಣ್ಮಕ್ಳು ಬೇಡ ಅಂತ. ಶಾಲೆ ಮತ್ತು ಕಾಲೇಜುಗಳಲ್ಲಿ ನೀವು ತಗೋಬೇಕಾಗಿರೋ ಡಿಸಿಪ್ಲಿನ್ ಏನು ಹಾಗಾದ್ರೆ? ಅವನನ್ನ ಸಸ್ಪೆಂಡ್ ಎಂತದ್ದು 2 ತಿಂಗಳು 3 ತಿಂಗಳು, ನಾಚಿಕೆ ಆಗಲ್ವಾ? ಈಗ ನಾಳೆ ಮತ್ತೆ ಅವ್ನ್ ಬಂದ ಆ ಹೆಣ್ಮಕ್ಳು ಟಾರ್ಗೆಟ್ ಆಗಲ್ವಾ? ಈಗ ನಿಮ್ ಮುಂದೆ ಇರೋ ಚಾಲೆಂಜ್ಗಳೇನಂತ ಹೇಳ್ತೀನಿ ಕೇಳಿ. ಒಂದು, ಟರ್ಮಿನೇಟ್ ಮಾಡಿ ಬಿಸಾಕಿ ಅವನ್ನ. ಎರಡನೇದು, ಆ ಹೆಣ್ಮಗಳಿಗೆ ಎಲ್ಲೂ ಕೂಡ ಯಾರೂ ಟಾರ್ಗೆಟ್ ಮಾಡಬಾರ್ದು ಬೇರೆಯವರು, ಬೇರೆ ಲೆಕ್ಚರ್ಸ್ಗಳು, ಇವಳು ಹಂಗ್ ಮಾಡಿದ್ಲು ಅವನಿಗೆ, ಆ ಲೆಕ್ಚರ್ಗೆ ಅವ್ರ ಅಂತ ಪರಿಸ್ಥಿತಿಗೆ ಹೋಯ್ತು ಅಂತ ಯಾರು ಅವಳನ್ನ ಬೆರಳು ಮಾಡಿ ತೋರಿಸ್ಬಾರ್ದು, ದೂಷಿಸಬಾರ್ದು. ಸ್ವಲ್ಪ ಎಕ್ಸ್ಟ್ರಾ ಕೇರ್ ಆ ಹೆಣ್ಮಗ್ಳ ಮೇಲೆ ತಗೊಳ್ಬೇಕು ನೀವುಗಳು. ಮೂರನೇದು, ಸ್ಟೂಡೆಂಟ್ ಸೇಫ್ಟಿಯೇ ಕಾಲೇಜ್ನ ಸೇಫ್ಟಿ ಅನ್ನೋದನ್ನ ನೀವುಗಳು ನಂಬಬೇಕು. ಆಗ ಕಾಲೇಜ್ ಮೇಲೆ ಈಗಿರುವ ಈಗೇನು ಈ ಆರೋಪ ಇದೆಯಲ್ಲ ಅದು ತೊಳಿಬೇಕು, ಆ ಕಳಂಕ ಹೋಗಬೇಕು ಅಂದ್ರೆ ನೀವಿಷ್ಟನ್ನೂ ತಗೊಂಡು ಮಕ್ಕಳ ಪರವಾಗಿ, ಎಸ್ಪೆಷಲಿ ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಏನೇನೋ ಅಟೆಂಡೆನ್ಸಿಗೋಸ್ಕರ ಹೆಣ್ಮಕ್ಳನ್ನ ಹಿಂಗೆ ಬಳಸ್ಕೊಳ್ಳೋದು, ಮಾರ್ಕ್ಸ್ ಜಾಸ್ತಿ ಮಾಡ್ತೀನಿ ಅಂತ, ಇಲ್ಲ ನೀನು ನನಗೆ ಸಹಕಾರ ಕೊಡ್ಲಿಲ್ಲ ಅಂದ್ರೆ ನನ್ನ ಪೇರೆಂಟ್ಸಿಗೆ ಹೇಳ್ತೀನಿ ಅಥವಾ ಅನ್ನೋ ರೀತಿಯಲ್ಲಿ ಹೆದರ್ಸೋದು. ಎಷ್ಟು ಸುದ್ದಿಗಳನ್ನು ನೋಡ್ತಾ ಇದ್ವಿ ನಾವು. ಅತ್ಯಾಚಾರಗಳಾಯ್ತು, ಯಾರೋ ಗೊತ್ತಿಲ್ದಲ್ಲೇ ಇರೋ ಕಾಮುಕ ಹಿಂಗ್ ಮಾಡ್ದ ಅಂತ ಕೇಳೋ ಸುದ್ದಿಗಳಿಗಿಂತ ಕಾಲೇಜು ಸ್ಕೂಲ್ಗಳಲ್ಲಿ ಒಬ್ಬ ಕಾಮುಕ ಶಿಕ್ಷಕ ಇದ್ದಾನೆ, ಇವನು ಹೆಣ್ಮಕ್ಳಿಗೆ ಹಿಂಗೆ ತೊಂದರೆ ಕೊಟ್ಟ ಅನ್ನೋ ಸುದ್ದಿಗಳನ್ನೇ ನಾವು ಜಾಸ್ತಿ ಕೇಳ್ತಾ ಇದೀವಿ. ಶೇಮ್ ಸರ್, ಇದು ಕಳಂಕ ಇದು. ಅಂಡ್ ಪೇರೆಂಟ್ಸ್ಗಳು ನಾವು ಸ್ವಲ್ಪ ಒಂದ್ ರೀತಿ ಮಕ್ಕಳನ್ನ ಕಟ್ಹಾಕೋ ರೀತಿಯಲ್ಲ. ಇಂಥ ಇನ್ಸಿಡೆಂಟ್ಗಳಾದಾಗ ಅವ್ರು ಬಂದು ಮನೆಗೆ ಬಂದು ಏನೇನಾಯ್ತು ಅಂತ ಓಪನ್ ಅಪ್ ಆಗಿ ಹೇಳ್ಕೋಬೇಕು. ಅಂತ ವಾತಾವರಣವನ್ನ ಪೇರೆಂಟ್ಸ್ಗಳು ಕೂಡ ಸೃಷ್ಟಿ ಮಾಡಬೇಕು. ಇದು ಚಾಲೆಂಜ್. ಅಂಡ್ ಇಂಥ ಹಲ್ಕಟ್, ಲಜ್ಜೆಗೆಟ್ಟ, ಕಂತ್ರಿ ಕುತಂತ್ರಿ ಲೆಕ್ಚರ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೆಣ್ಮಕ್ಳು ಇಂಥವ್ರಿದ್ದಾಗ ಹೆಂಗ್ ಎಕ್ಸ್ಪೋಸ್ ಮಾಡಬೇಕು? ಅಂಡ್ ಕಾಲೇಜಿನ ಆಡಳಿತ ಮಂಡಳಿ ಹೇಗಿದ್ರೋ ವಿರುದ್ಧವಾಗಿ ನಿಂತ್ಕೋಬೇಕು? ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ? ದಯವಿಟ್ಟು ಕಾಮೆಂಟ್ ಹಾಕಿ. ಅಂಡ್ ಇಂತಹ ವಿಷಯಗಳು ಬೇರೆ ಕಡೆಯೂ ನಡೆದಿದ್ರೆ, ನಮಗೆ ಗೊತ್ತಿಲ್ದಲೇ ಇರುವಂಥದ್ದು ನಿಮ್ ಗಮನಕ್ಕೂ ಬಂದಿರುತ್ತೆ. ಖಂಡಿತವಾಗ್ಲೂ ನಾವು ಅದನ್ನ ಎಕ್ಸ್ಪೋಸ್ ಮಾಡೋಣ. ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ವೆಪನ್ ಇದ್ದಂಗೆ, ಅದನ್ನ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಡ್ಸ್ಕೊಂಡು ಹೋಗೋಣ, ನಾವು ಬಳಸ್ಕೊಳ್ಳೋಣ ಇಂಥ ವಿಚಾರಕ್ಕೆ. ಏನಾದ್ರೂ ಇದ್ರೆ ದಯವಿಟ್ಟು ಕಾಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ. ಅಂಡ್ ನೀವೇನ್ ಮಾಡಬೇಕು ಇಂಥ ವಿಡಿಯೋಗಳಿಗೆ ಅಥವಾ ನಮ್ಗಳಿಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾವು ಬೇರೆಯವ್ರ ರೀತಿಯಲ್ಲಿ ಅಲ್ಲಿ ಸ್ಕ್ಯಾನರ್ ಹಾಕಿ ನನಗೆ ನೀವು ಉತ್ತೇಜನ ಕೊಡೋಕ್ಕೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ನಾನು ಕೇಳಕ್ ಬರಲ್ಲ. ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಆಗ ಇಂಥ ವಿಡಿಯೋಗಳನ್ನ ನಿಮ್ಮ ಮುಂದೆ ತಂದಿಡೋಕೆ ನಮಗೂ ಕೂಡ ಸುಲಭ ಆಗುತ್ತೆ ಅಂಡ್ ಹುಮ್ಮಸ್ಸು ಬರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಕಾಮೆಂಟ್ ಏನಿದೆ ಹಾಕಿ. ನಮಸ್ಕಾರ, ಮತ್ತೆ ಸಿಗೋಣ.